ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ತುಂಗಭದ್ರಾ ತೀರದ ಸುಕ್ಷೇತ್ರ ರಾಂಪುರ ಗ್ರಾಮದಲ್ಲಿ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾಗಿ ಲಿಂಗೈಕ್ಯರಾಗಿರುವಂತಹ ಶ್ರೀ ಷಟಸ್ಥಲ ಬ್ರಹ್ಮೆ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮೀಜಿಯವರ ಶಿಲಾಮಂಟಪ
ಪ್ರಪ್ರಥಮದಲ್ಲಿ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಕ್ಷೇತ್ರನಾಥನಾಗಿರ್ತಕ್ಕಂಥ ಹಾಗೂ ಕ್ಷೇತ್ರ ಮಾತೆಯಾಗಿರ್ತಕ್ಕಂಥ ದುರ್ಗಾ ಮಾತೆಯನ್ನು ಒಳಗೊಂಡು ರಾಂಪುರದ ಸಮಸ್ತ ಗುರು ಪರಂಪರೆಯನ್ನು ಶಿರವನ್ನು ಪಡಂಬಟ್ಟು.
ಶ್ರೀಮದ್
ಉದ್ಘಾಟನೆ, ಅಮೃತ ಶಿಲಾಮೂರ್ತಿ ಸ್ಥಾಪನೆ, ಕಳಸಾರೋಹಣ ಸೇರಿದಂತೆ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಮಹಾಸಂಸ್ಥಾನದ ಶ್ರೀ ಹಾಲಸ್ವಾಮೀಜಿ ರಥೋತ್ಸವ ನಿಮಿತ್ತವಾಗಿ ಶ್ರೀಮದ್ ಉಜ್ಜಯಿನಿ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಧರ್ಮ ಜಾಗೃತಿಯ ದಿವ್ಯ ಸಮಾರಂಭವನ್ನು ಹಮ್ಮಿಕೊಂಡಂತಹ ಕಾರ್ಯಕ್ರಮದ ವಿಶೇಷತೆಗಳೊಂದಿಗೆ ಈ ಸಂದೇಶವನ್ನು ಇಂದು ಪ್ರಸಾರ ಮಾಡಲಾಗುತ್ತಿದೆ.
ಉಜ್ಜಯಿನಿ ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾ ಭಗವತ್ ಭಗವತ್ಪಾದರು ಇವರ ಚರಣಕಮಲಗಳಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಮತ್ತೊಂದು ಪಂಚಪೀಠಗಳಲ್ಲೊಂದಾದ ಕಾಶಿ ಪೀಠದ ಪರಮಪೂಜ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪದ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಧರ್ಮ ವೇದಿಕೆಯ
ಪುರೋಹಿತರು, ಆಹ್ವಾನಿತ ಗಣ್ಯಮಾನ್ಯರು ಹಾಗೂ ಉಪಸ್ಥಿತರಿದ್ದಂತಹ ಚನ್ನಗಿರಿ ಶ್ರೀಗಳು ಹಾಗೂ ಹೊನ್ನಾಳಿ ಶ್ರೀಗಳು ತಮ್ಮ ಭಕ್ತಿಯ ಉಪದೇಶಾಮೃತವನ್ನು ಸಮರ್ಪಿಸಿದರು.
ವೇದಿಕೆಯಲ್ಲಿ ಸಾನ್ನಿಧ್ಯ ವಹಿಸಿರುವಂಥ ಎಲ್ಲ ನಮ್ಮ ಹೊನ್ನಾಳಿ ಹಿರೇಕಟ್ಟಮಠದ ಪರಮ ಪೂಜ್ಯರು, ರಾಂಪುರ ಮಠದ ಪರಮ ಪೂಜ್ಯರು, ಈ ನಾಡಿನ ಎಲ್ಲ ಮಠಾಧೀಶರು ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಈ ವೇದಿಕೆ ಕಾರಣೀಭೂತರಾದ, ಈ ಒಂದು ವೇದಿಕೆಗೆ ಸೇರುವಂಥ ಅವಕಾಶನ ಕಲಿಸ್ಕೊಟ್ಟಂಥ ಈ ನಾಡಿನ ಈ ಒಂದು ಮಧ್ಯ ಕರ್ನಾಟಕದಲ್ಲಿ ಈ ಒಂದು ರಾಂಪುರ ಪುಣ್ಯಕ್ಷೇತ್ರ, ಈ ಪವಾಡ ಭೂಮಿಯಲ್ಲಿ ಅದು ಈ ಮಣ್ಣಿನಲ್ಲೇ ಬಂದಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಇದು ಯಾರಿಂದಲೂ ಕೊಡುಗೆಯಾಗಿ ಕೊಟ್ಟಿದ್ದಲ್ಲ, ಇದು ಈ ಮಣ್ಣಿನ ಗುಣನೇ ಆ ರೀತಿ ಇದೆ.
ಏನು ಯಾವ ಮಠ, ಯಾವ ಶಾಖಾ ಮಠಪ್ಪ ಅಂದ್ರೆ ಕಾಶಿ ಕಾಶಿ ಪೀಠದ ಶಾಖಾ ಮಠ ಆಗಿರ್ತಕ್ಕಂಥದ್ದು ಇದು. ವಿಶ್ವೇಶ್ವರ ಸ್ವಾಮಿಗಳು ಅಂತ ತಿಳ್ಕೊಂಡು ನೀವೇನು ಹೆಸರು ಕರಿತಾರಲ್ಲ ಹಿಂದಿನ ಸ್ವಾಮೀಜಿಯವರು, ಅವ್ರಿಗೆ ಹೆಂಗ ವಿಶ್ವೇಶ್ವರ ಸ್ವಾಮಿಗಳಂತ ಹೆಸರು ಬಂತಪ್ಪ ಅಂದ್ರೆ ಹಿಂದಿನ ನಮ್ಮ ಈಗಿರ್ತಕ್ಕಂಥ ಜಗದ್ಗುರುಗಳು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರು ಕೊಟ್ಟಂಥ ನಾಮಪದ ಆದ ಹೆಸರು. ನೀವು ಹಿಂದೆ ನಮ್ಮ ಕಾಶಿ ಪೀಠದ ವಿಶ್ವೇಶ್ವರ ಜಗದ್ಗುರುಗಳು ಹೆಂಗ ಸಾಧನೆ ಮಾಡ್ಕೊಂಡು ಹೋದ್ರಲ್ಲ, ಹೆಂಗ ಅವರು ನಮ್ಮ ಪೀಠವನ್ನ ಯಾವ ರೀತಿ ಮೇಲೆತ್ತಕ್ಕೆ ತಗೊಂಡೋರಲ್ಲ, ಅವ್ರ ಹೆಸರನ್ನ ಇಟ್ಕೊಂಡು ಇದನ್ನು ಸಹ ಈ ಆಲ್ಸು ಮಠನ ಇನ್ನೂ ಅತಿ ಹೆಚ್ಚಾಗಿ ಉತ್ತರ ಉನ್ನತ ಉನ್ನತವಾಗಿ ಬೆಳೆಸ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ವಿಶ್ವೇಶ್ವರ ಸ್ವಾಮಿಗಳು ವಿಶ್ವೇಶ್ವರ ಅಂತ ತಿಳ್ಕೊಂಡು ಹೆಸರಿಟ್ಟಂಥದ್ದು. ಕಾಶಿ ಪೀಠಕ್ಕೆ ಸದಾವಕಾಲವಾಗಿ ನಡ್ಕೊಂಡು ಬಂದು ಸದಾವಕಾಲ ಕಾಶಿ ಪೀಠಕ್ಕೆ ತಮ್ಮದೇ ಆದಂತಹ ಒಂದು ಏನು ವಿನಮ್ರತೆಯಿಂದ ಗೌರವದಿಂದ ಪಾತ್ರರೂಪಿಯಾಗಿ ಸದಾವಕಾಲ ನಡ್ಕೊಂಡು ಬಂದದ್ದು ಯಾವ್ದಪ್ಪ ಅಂದ್ರೆ ಈ ಹಾಲ್ಸು ಮಠ.
ಸೇವೆ ಅನ್ನಿಸ್ಕೊಳ್ತಾ ಇದೆ. ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಗಳು ನಡೀತಾ ಇದ್ದಾವೆ ಅಂತಂದರೆ ಇದರ ಅಂತಃಶಕ್ತಿ ಯಾವುದು ಅನ್ನುವಂತಹದ್ದನ್ನು ವಿಚಾರ ಮಾಡ್ತಾ ಹೋದರೆ ನಮ್ಮ ವಿಶ್ವೇಶ್ವರ ಶಿವಾಚಾರ್ಯರು ಅವ್ರ ಮನಸ್ಸಿನಾಗ ಏನಿರ್ತದೆಯೋ ಅದು ಕಾರ್ಯಗತಗೊಳಿಸುವಂತಹ ಕ್ರಿಯಾಶಕ್ತಿ ಪಡೆದಂಥವರು ವಿಶ್ವೇಶ್ವರ ಶಿವಾಚಾರ್ಯ ಹಲಸ್ವಾಮಿಗಳವರು ಅನ್ನುವಂತಹದ್ದು. ಅವರಿಗೆ ಪ್ರೇರಕ ಶಕ್ತಿ ಯಾರು ಅಂತ ಕೇಳಿದ್ರೆ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರು, ಹೊನ್ನಾಳಿ ಹಿರೇಕಲ್ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರು. ಅವರು ಮೊಲ ಮೊದಲೇ ಮಿಲ್ಟ್ರಿಗೆ ಹೋಗಬೇಕಾಗಿತ್ತು, ಅವರು ಮಿಲ್ಟ್ರಿಯಲ್ಲಿ ಜಾಯಿನ್ ಆಗಬೇಕಾಗಿತ್ತು. ಅವರು ಅವರಿಗೆ ಉದ್ಯೋಗ ಸಿಗ್ತಾ ಇತ್ತು, ಅದನ್ನು ಅಪೇಕ್ಷೆ ಪಡ ಪಡ್ತಾ ಇದ್ರು. ಅವರು ಕೂಡ ಗುರುಗಳು ಕರೆಸಿ, ನೋಡು ಸನ್ನಿಧಿಯವರ ಆಶೀರ್ವಾದ ಆಗ್ತದೆ, ನಿನಗೆ ಆ ಒಂದು ಶಕ್ತಿ ಇದೆ, ಇದನ್ನು ಒಪ್ಕೋ ಅಂತಕೊಂಡು ನಮ್ಮ ಹೊನ್ನಾಳಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಒತ್ತಾಯ ಮಾಡಿ ಆಶೀರ್ವಾದ ಮಾಡಿದರು ಅಂತಂದರೆ, ಮೊದಲೇ ಹೇಳಿ ಕೇಳಿ ಚಂದ್ರಶೇಖರರು ಇಬ್ಬರು ಚಂದ್ರಶೇಖರ, ಕಾಶಿ ಚಂದ್ರಶೇಖರರು, ಹೊನ್ನಾಳಿ ಚಂದ್ರಶೇಖರರು, ಇಬ್ಬರು ಚಂದ್ರಶೇಖರ ಶಕ್ತಿ.
ರಾಂಪುರ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಮಹಾಸಂಸ್ಥಾನದಲ್ಲಿ ಹಮ್ಮಿಕೊಂಡಂತಹ ಧರ್ಮ ಜಾಗೃತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದಂತಹ ಶ್ರೀಮದ್ ಉಜ್ಜಯಿನಿ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಸನ್ನಿಧಾನದಲ್ಲಿ ಕುಳಗಟ್ಟೆ ಗ್ರಾಮದ ಕುಮಾರಿ ನಿರೀಕ್ಷಾ ಪುಟ್ಟ ಬಾಲ ಪ್ರತಿಭೆಯೋರ್ವರು ಭಕ್ತಿ ಪ್ರಧಾನವಾಗಿರುವಂತಹ ಗೀತೆಗೆ ಸುಂದರ ನೃತ್ಯ ಪ್ರದರ್ಶನವನ್ನು ಸಮರ್ಪಿಸುವ ಮೂಲಕ ಉಭಯ ಜಗದ್ಗುರುಗಳವರ ಕೃಪಾಶೀರ್ವಾದ ಹಾಗೂ ಶಿವಾಚಾರ್ಯರ ಅನುಗ್ರಹವನ್ನು ಪಡೆಯುವ ಮೂಲಕ ಸಭಿಕರೆಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದು ಕೂಡ ಕಾರ್ಯಕ್ರಮದಲ್ಲಿ ಕಾಣಬಂದಂತಹ ವಿಶೇಷವಾಗಿತ್ತು.
ಅದರ ಅದರ ಜೊತೆಗೆ ವಿಶ್ವಾರಾಧ್ಯ ಸ್ವಾಮಿಗಳು ಸಾತ್ವಿಕ ಸ್ವಭಾವದ ಸಂತರವರು. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದಕ್ಕೆ ಬಹಳ ಜನ ನೋಡಿದರೆ ನೀವೆಲ್ಲ. ಅವರು ಕಟ್ಟಿಗೆ ತಂದು ಕಟ್ಟಿಗೆ ಒಡೆದು ದಾಸೋಹ ಮಾಡಿ ಎಲ್ಲರಿಗೆ ಅನ್ನ ಉಣಿಸಿದಂತಹ ಮಹಾತ್ಮ ವಿಶ್ವಾರಾಧ್ಯ ಸ್ವಾಮಿಗಳು ಅನ್ನುವಂತಹದ್ದು ಗೊತ್ತಿದೆ ಎಲ್ಲರಿಗೂ.
ರಾಂಪುರ ಗ್ರಾಮದ ಸರ್ವ ಭಕ್ತ ಬಾಂಧವರು, ನಾಡಿನ ಭಕ್ತ ಬಾಂಧವರೆಲ್ಲರೂ ಶ್ರದ್ಧೆಯಿಂದ ಭಾಗವಹಿಸಿದ್ದು ಧರ್ಮ ಜಾಗೃತಿ ಕಾರ್ಯಕ್ರಮದಲ್ಲಿ ಕಾಣಬಂದಂತಹ ಭಕ್ತಿ ಪ್ರಧಾನವಾಗಿರುವಂತಹ ಸಂಗತಿಯಾಗಿದೆ. ಜ್ಞಾನವಾಣಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರೆಲ್ಲರೂ ದಯಪಾಲಿಸಿರುವಂತಹ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.